ಹೇಳಿದ್ವಿ ಮಳೆ ಕುಡುಗು ಸಿಡಿಲು ಮಂಚು ಪ್ರಕೃತಿ ಅಸಲತೆ ಬೆಂಕಿಯಿಂದ ಕಾಟ ಮತಾಂಧತೆ ಹೆಚ್ಚಾಗ್ತದೆ ಸಾವು ನೋವುಗಳಾಗ್ತವೆ ಜನರು ಅಶಾಂತಿಯಿಂದ ಇರ್ತಾರೆ ಭೂಮಿ ನಡುಗ್ತದೆ ಕುಸಿತದೆ ರೋಗ ಹೆಚ್ಚಾಗ್ತವೆ ಅಂತ ಹೇಳಿದ್ವಿ ಅದರಂತೆ ಇನ್ನು ಮುಂದೆ ಸಹಿತ ಮಳೆಯಾಗುವ ಲಕ್ಷಣವಿದೆ ಕಾರ್ತೀಕ ಮಾಸದಲ್ಲಿ ತೊಂದರೆ ಆಗೋ ಲಕ್ಷಣ ಇದೆ ಮಳೆಯಿಂದ ರೋಗಗಳಿಂದ ಭೂಮಿಯಿಂದ ಲಕ್ಷಣವಿದೆ ವಿಶೇಷವಾಗಿ ಹಿಂದೆ ನಾವು ಹೇಳಿದ್ವಿ ಕಾಡಿನಿಂದ ನಾಡಿಗೆ ಪ್ರಾಣಿಗಳು ಬರ್ತವೆ ಅಂತ ಬಂದು ಈಗಲೂ ಅಂತಹ ಪರಿಸ್ಥಿತಿ ಇದೆ ಕಾಡಿನಿಂದ ನಾಡಿಗೆ ಪ್ರಾಣಿಗಳು ಬರ್ತವೆ ಮತ್ತು ಭೂಮಿಯಲ್ಲಿಯೇ ಇರುವಂಥ ಜಂತುಗಳು ಪ್ರಾಣಿಗಳು ಕೃಪೆಗಳು ಹೊರಗೆ ಬಂದು ಜನರಿಗೆ ಹೆಚ್ಚು ತೊಂದರೆ ಕೊಡುವಂಥ ಪ್ರಸಂಗ ಭಾಳ ಇದೆ ಹಾಗಾಗಿ ಪ್ರಕೃತಿ ಅಲ್ಲೋಲ ಕಲ್ಲೋಲು ಆಗುವ ಪ್ರಸಂಗ ಈ ಸಂವತ್ಸರದ ಇರುತ್ತದೆ ಮತ್ತೆ ಒಂದು ಹಿಂದೆ ಹೇಳಿದ ಅಚ್ಚರಿಯ ಒಂದು ಅವಘಡ ಕಾದಿದೆ ಅಂತಂತೇಳಿ ಅಂತಾಗಿ ಕಲೆಗಳು ಹೆಚ್ಚಾಗ್ತಾ ಇದ್ದಾವೆ ಪ್ರ ಒಂದು ಕಡೆಯಿಂದ ಪ್ರಕೃತಿ ವಿಕೋಪ ಮತ್ತೊಂದು ಕಡೆ ಮತಾಂಧತೆ ಜಾತಿಗತೆ ಆಕ್ರೋಶಗಳು ಅಶಾಂತಿಗಳು ಹೆಚ್ಚಾಗಿ ಮುಂದೆ ಜನಮನವನ್ನು ಅಶಾಂತಿ ಶಾಂತಿ ಕಡಿಸ್ತಕ್ಕಂಥ ಕೆಲಸ ನಡೀತದೆ ನಡೀತಾ ಇತ್ತಲ್ಲ ಚುನಾವಣೆ ಕಾಲದಲ್ಲಿ ಹೇಳ್ತೀನಿ ಏನು ಇನ್ನೊಂದು ವರ್ಷದಲ್ಲಿ ಕೊರೋನಾ ಹೋಗ್ತದೆ ನಾನು ಬಳ್ಳಾರಿ ಒಳಗೆ ಇದ್ರ ಬಗ್ಗೆ ಹೇಳಿದ್ ನಾನು ಕೊರೋನಾ ಹೋಗ್ತದೆ ಹೋಗುವಾಗ ಜಗತ್ತಿಗೆ ವಿಪರೀತವಾದ ಕ್ಷಾಮವನ್ನು ಕೊಟ್ಟೋಗ್ತದೆ ದುಃಖವನ್ನು ಕೊಟ್ಟು ಹೋಗ್ತದೆ ಕುಡಿಯಕ್ಕೆ ನೀರಿಲ್ದಂಗೆ ಮಾಡ್ತಾನೆ ಅಂತ ಪ್ರಸಂಗನೂ ಇದೆ ಮುಂದೆ ಕೊರೋನಾ ವರ್ಷದಲ್ಲಿ ಬಿಡುಗಡೆ ಆಗ್ತದೆ ಇದು ಎಂತ ಕಾಯಿಲೆ ಅಂದರೆ ಬಹುಶಃ ಜಗತ್ತಿನ ಇತಿಹಾಸದಲ್ಲಿಯೇ ಇಂಥ ಕಾಯಿಲೆ ಬಂದಿಲ್ಲ ಹೆಂಗೆ ಪ್ರಶ್ನೆ ನಾವು ತಿಳ್ಕೋಬೇಕು ಏನು ಹಿಂಗಾಗಿರ್ಬೋದಲ್ವೇ ಸಾವಿರಾರು ವರ್ಷಗಳ ದಾಸ್ಯ ಅನುಭವಿಸ್ತರಿಗೆ ಗೊತ್ತು ನೀನು ಕೆಣಕೋದ್ರೆ ಪ್ರತಿ ವರ್ಷ ಮನೆಯಲ್ಲಿ ಈ ಶ್ರಾವಣದೇವನಿಗೆ ಸಂಪೂಜೆ ಮಾಡಿಸ್ತಾರೆ ಇದು ಪದ್ಧತಿ ಅವರಿಂದ ನಮಗೂ ಒಂದು ಪದ್ಧತಿ ಗದಿಗ ನಮ್ಮ ಸಂಖ್ಯೆ ವರ್ಷಕ್ಕೋಸ್ಕರ ಕರೆಸ್ತಾರೆ ಓದೋರಲ್ಲಿ ಬಂದಿದ್ದೆ ಇವತ್ತೀರ ಸಂಪೂರ್ಣವಾಗಿ ಮಳೆ ಕಡಿಮೆ ಮಳೆ ಕಡಿಮೆ ಮನುಷ್ಯ ಎಷ್ಟೋ ತಪ್ಪು ಮಾಡಿದರೂ ಆ ಭಗವಂತ ಕ್ಷಮಿಸ್ತಾನಂತೆ ಮನುಷ್ಯ ಪ್ರಾಣಿ ಭೂಮಿ ಏನು ಅವನೇ ಅಂದರೆ ಅವನು ಕ್ಷಮಿಸ್ತಾನಂತೆ ಆದರೆ ಮನುಷ್ಯ ಮಾಡಿದ ಕರ್ಮಗಳು ಅವನು ಅಂತ ಭಗವಂತ ಕ್ಷಮಿಸಿದರೂ ಮನುಷ್ಯ ತಾನು ಮಾಡಿದ ಕರ್ಮಗಳನ್ನು ಅವೇ ಕ್ಷಮಿಸಲ್ಲ ಹಾಗಾಗಿ ಮನುಷ್ಯನ ಕರ್ಮ ಬಾಧೆಗಳು ಹೆಚ್ಚಾದಾಗ ಇವೆಲ್ಲ ಸಾಮೂಹಿಕವಾಗಿ ಅನುಭವಿಸಲೇ ಬೇಕಾಗ್ತದೆ ಹಾಗೆ ಮಳೆ ಬೆಳೆ ಭೂಕಂಪಗಳು ಹತ್ತುಕಿಟ್ಟುಗಳು ಅಥವಾ ನಡೀತಾ ಇರ್ತವೆ ಏನು ಅದೆಲ್ಲ ಕೂಡ ತರ್ಮಾಶೆ ಅಂತೂ ಬರುತ್ತೆ ಮಳೆ ಬಾರಿ ಏನಾದರೂ ಪರಿಸ್ಥಿತಿ ಮುಂದುವರಿಯುತ್ತೆ ಇಲ್ಲ ಚೆನ್ನಾಗುತ್ತೆ ಇರ್ಬೋದು ಅನುಕೂಲ ಆಗುತ್ತೆ ಆ ಥರ ಮಟ್ಟಕ್ಕೆ ಚೆನ್ನಾಗಾಗುತ್ತೆ ಮೊನ್ನೆ ವಸತಿ ಹೇಳಿದ್ದು ಅಲ್ಲ ಶ್ರಾವಣ ಮಧ್ಯಭಾಗದಲ್ಲಿ ಮಳೆ ಬರ್ತಾರೆ ಉತ್ತರ ಕರ್ನಾಟಕದಲ್ಲಿ ಆಯಿತು ಎಲ್ಲ ಕಡೆಗೂ ಆಯಿತಲ್ಲ ಈಗ ಹಮಾಸೆ ನಂತರ ಇಲ್ಲಿ ಬರುತ್ತದೆ ನಂತರ ಈ ಕಡೆ ರಾಜಕೀಯದಲ್ಲಿ ಬೇರೆ ಬೇರೆ ರೀತಿಯ ಬೆಳವಣಿಗೆ ಮೈತ್ರಿಗಳು ಬಗ್ಗೆ ಅದು ಬಂದಾಗ ಈಗೇನಾದ್ರೂ ಅವಶ್ಯಕತೆ ಇನ್ನೋದು ಗೊತ್ತಿಲ್ಲ ಅವರಿಗೆ

ಆಪತ್ತುಗಳಿದ್ದಾವೆ ಅದೇ ಬಂದೇ ಹೇಳಿದ ಭೂಕಂಪಗಳು ಆಗ್ತವೆ ಮೊನ್ನೆ ಫಾರಿನ್ ಕಡೆ ಮಳೆ ಜಾಸ್ತಿ ಆಗ್ತದೆ ಇಲ್ಲಿ ಉತ್ತರದಲ್ಲಿ ಮಳೆ ಅಂತೇಳಿರೋದು ಹಾಗಾಗ್ತದೆ ದೊಡ್ಡ ದೊಡ್ಡ ನಿಗೆ ಆಪತ್ತು ಇದೆ ತೊಂದರೆಗಳಿದ್ದಾವೆ ಭೂಕಂಪಗಳಾಗಂಥದ್ದು ಆಹಾಕಾರಗಳಾಗ್ತದೆ ರಾಜಕೀಯ ಅಸ್ಥಿರತೆ ಉಂಟಾಗ್ತದೆ ಅವರಿಂದ ಪ್ರಾಕೃತಿಕವಾಗಿ ದೋಷಗಳು ಇರ್ತದೆ ರಾಜಕೀಯ ಅಸ್ಥಿರತೆ ಅಂದರೆ ಸ್ವಲ್ಪ ಬಿಡಿಸಿ ಸೇವೆ ಹೆಂಗಿರುತ್ತೆ ನೀವೇ ನೋಡುವಂತ ನಿಮಗೆ ಗೊತ್ತಾಗಿಲ್ಲ ರಾಷ್ಟ್ರ ರಾಜಕೀಯದಲ್ಲಿ ಎರಡೂ ಇದೆ ರಾಜ್ಯ ರಾಷ್ಟ್ರ ರಾಜ್ಯ ಎರಡೂ ಇಲ್ಲಿ ಹಸ್ತಿ ಅಂತ ಕಾಣುತ್ತೆ ಎಲ್ಲ ಕಡೆ ಈ ಧರ್ಮದ ವಿಚಾರ ಸಾಕಷ್ಟು ಚರ್ಚೆಗೆ ಆಗ್ತಾ ಇದೆ ಅವರವರು ಧರ್ಮ ಅವರಿಗೆ ದೊಡ್ಡದು ಇದು ಭಾರತದಲ್ಲಿ ಸೆಕ್ಯುಲರಿಸಮ್ ಜಾತ್ಯಾತೀತವಾದ ಇದೆ ಅವರು ಧರ್ಮ ನೋವಾದಾಗ ಅವರು ವ್ಯಕ್ತಪಡಿಸೋದು ಸಹಜ ಅದು ತಪ್ಪೇನಲ್ಲ ಅದ್ರ ಬಗ್ಗೆ ನಾವು ಯಾವುದೇ ಪರ ಹೇಳುವಂಥದ್ದು ಹೇಳುವಂಥದ್ದೇನು ವಿಚಾರನ ಒಂದು ಒಂದು ಎಲ್ಲ ದೇಶಕ್ಕೂ ಎಲ್ಲ ಮನೆತನಕ್ಕೂ ಎಲ್ಲ ಜನಕ್ಕೂ ತನ್ನದೇ ಆದ ಧರ್ಮ ನೀತಿ ಪರಂಪರೆ ನುಡಿತ್ತದೆ ಅದು ನೋವಾದಾಗ ಎಲ್ಲರಿಗೂ ನೋವಾಗ್ತದೆ ಹಾಗೆ ರಾಷ್ಟ್ರಕ್ಕೂ ಒಂದು ಧರ್ಮ ನೀತಿ ಇದೆ ಮತ್ತು ಇದು ಎಲ್ಲ ಜನಾಂಗಕ್ಕಿಂತ ಅದನ್ನು ನಾವು ತಿರಸ್ಕರಿಸ್ತಬಾರ್ದು ಹೆಚ್ಚಿನ ಪ್ರोत्ಸಹಾನ ಕೊಬಹುದು ಅದು ಎಂಬುದೇ ಉತ್ತರ ಹೋಗ್ತಾ ಅಲ್ಲ ಅದು ಇದೆ ಧರ್ಮದಲ್ಲಿ ರಾಜಕೀಯ ಇರಬಹುದು ಅದು ಅಪಾಯ ಅ ಪ್ರಜಾಪ್ರಭುತ್ವಕ್ಕೆ ರಾಜಕೀಯಕ್ಕೆ ಅಪಾಯವಂತ ರಾಜಕೀಯ ವಿರಸಬಹುದು ಅಲ್ಲಪ್ಪ ಈಗ ಧರ್ಮದ ಮೇಲೆ ನಾವು voting ಅಧಿಕಾರಕ್ಕೆ ಬಂದಂತ ಪರಿಸ್ಥಿತಿ ಸೃಷ್ಟಿಯಾಗಿದೆ ದೇಶದಲ್ಲಿ ಧರ್ಮ ಆಧಾರಿತ ರಾಜಕಾರಣನು ಅಲ್ಲ ಅವರಿಗೆ ಸಂಬಂಧ ಅಲ್ಲ ನೀವ್ ಈಗ ಧರ್ಮದ ಧರ್ಮ ರಾಜಕೀಯ ಬೆರಿವಾರದು ಅಂತ ಹೇಳಿದ್ರಲ್ಲ ಆದ್ರೆ ನಾವು ಒಂದು ಜನ ಜನರ ನಡುವೆ ದ್ವೇಷ ಬಿತ್ತಿ ಓಟು ಬೆಳ್ಕೊಳುವಂತ ಪರಿಸ್ಥಿತಿ ನಿರ್ಮಾಣ ಆಗಲ್ಲ ನೀರ್ನಲ್ಲಿ ದೋಣಿ ಇರ್ಬೇಕು ದೋಣಿ ದೋಣಿಗಳೇನಾಗ್ತದೆ ಉಳುತದೆ ನೀರಿ ಮೇಲೆ ದೋಣಿದ್ರೆ ಹೋಗ್ತದೆ ಲೈವ್ ಆಗ್ತದೆ ದೋಣಿ ಮೇಲೆ ನೀರು ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಮನುಷ್ಯರೆಲ್ಲ ಆದಂಗ ವಿದ್ಯೆ ಬಂದಂಗ ಈ ಜಾತಿ ವ್ಯವಸ್ಥೆ ಕಡಿಮೆ ಅದ್ರ ಬದಲಾಗಿ ಈ ಜನರು ಪೂರ್ಣವಾದ ಜ್ಞಾನ ಯಾವ ಮನುಷ್ಯನಿಗಿರಲ್ಲ ಅವಾಗ ಇವೆಲ್ಲ ಬರೋದು ಸಹಜ ಸಂಪೂರ್ಣವಾದ ಜ್ಞಾನ ಗಳಿಸಿದ್ರೆ ಯಾವುದಕ್ಕೆ ಅವಕಾಶ ಇಲ್ಲ ಅರಿವು ಹೇಳ್ತೀವಲ್ಲ ನಾವು ತಿಳಿದ್ರೆ ಎಷ್ಟು ಉದ್ದಾಗ ಇವೆಲ್ಲ ಬರ್ತದೆ ಜ್ಞಾನ ಸಂಪಾದನೆ ಮಾಡಬೇಕು ಕೆಲವು ರಾಜಕಾರಣಿಗಳು ಈ ಹಿಂದೂ ಧರ್ಮ ಒಂದು ರೋಗ ಇದ್ದಂಗ ಕುಷ್ಟ ರೋಗ ಇದ್ದಂಗ ಅದನ್ನ ನಿವಾರಣೆ ಮಾಡಬೇಕು ಈ ತರದ ಎಲ್ಲ ಸ್ಟೇಟ್ಮೆಂಟ್ ಹಿಂದೂ ಧರ್ಮನೇ ಇಲ್ಲ ಅದಕ್ಕೆ ಹಿಂದೂ ಧರ್ಮ ಯಾರು ಹುಟ್ಟಿಸಿದ್ರು ಅಂತ ಸುಮ್ನೆ ಸುಮ್ಮನೆ ಕೇಳ್ತದೆ ಅಂತ ಕೇಳ್ತಾರೆ ಅದು ಪರಿಹಾರ ಎಲ್ಲರೂ ಹೇಳ್ಬೇಕು ಏನ್ ನೋವಾಯ್ತು ಹೆಂಗಾಯ್ತು ಅವ್ರಿಗೆ ಯಾಕೆ ನೋವ್ತು ಧರ್ಮ ಹೆಂಗ್ ಹುಟ್ಟು